ಅದು ಹಿಂಗೆ ಹೋದ ಸರ್ ಒಂದು ಸ್ವಲ್ಪ ಕುತ್ಕೊಂಡಿರ್ತೀನಿ. ಹಾಂ, ಆಯ್ತು.
Uttara Kannada ಜಿಲ್ಲೆ sirsi ಆ, ಹೊಸ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಒಂದು murder case three nought two, two nought one, two fifteen, ಅಂದರೆ crime number forty nine of twenty twenty ನೈನಲ್ಲಿ ಇದರಲ್ಲಿ ಅನೀಸ್ ಆ, ತಹಶೀಲ್ದಾರ್ ಅನ್ನೋರ ಮೇಲೆ ಒಂದು ಆ, ಹಲ್ಲೆ ಪ್ರಯತ್ನ ತ್ರೀ not seven ಒಂದಾಗಿತ್ತು. ಮತ್ತು ಇನ್ನೊಬ್ಬರು ಅಲ್ತಾಫ್ ಅಸ್ಲಂ ಅಂತ ಒಂದು ವ್ಯಕ್ತಿನ ಮ- ಮರಣ ಹೊಂದಿರ್ತಾನೆ. ಆ ಕೇಸಲ್ಲಿ P F I ಸಂಘಟನೆ, ಅಂದರೆ ಈಗ ಬ್ಯಾನ್ ಆಗಿದೆ, U A P A act ಪ್ರಕಾರ ಅದು ಬ್ಯಾನಡ್ ಆರ್ಗನೈಸೇಷನ್. ಅದರಲ್ಲಿ ಆಗಿನ sirsi ಮತ್ತು uttara kannada ಜಿಲ್ಲಾ ಅಧ್ಯಕ್ಷ ಆಗಿದ್ದಂತಹ ಆ, ಇಮ್ತಿಯಾಜ್ ಶುಕೂರ್ ಹೊನ್ನಾವರ್, ಆ, ಇವನು ಮತ್ತು ಇನ್ನಿತರ ಬಗ್ಗೆ ಆಗಲೇ ಕೇಸೆಲ್ಲ ಪ್ರಕರಣ ನ್ಯಾಯಾಲಯದ ಒಂದು ಆ, ವಿಚಾರಣೆಯಲ್ಲಿರುವಾಗ ಈ ಕೇಸಲ್ಲಿ ಐದನೇ ಆರೋಪಿತನಾದಂತಹ ಮೌಸಿನ್ ಯಾನೆ ಇಮ್ತಿಯಾಜ್ ತಂದೆ ಅಬ್ದುಲ್ ಶಾಕೂರ್ ಹೊನ್ನಾವರ, ಮೂವತ್ತೈದು ವರ್ಷ, ವೃತ್ತಿ ಚಾಕ್ಲೇಟ್ ವ್ಯಾಪಾರ, ಟಿಪ್ಪು ನಗರ, ಬನವಾಸಿ ರಸ್ತೆ, sirsi. ಇವನು ಮಾನ್ಯ ಫಸ್ಟ್ ಅಡಿಷನಲ್ ಪ್ರಿನ್ಸಿಪಲ್ ಜಡ್ಜ್ ಪೀಠಾಸನ ಸಿರ್ಸಿನಲ್ಲಿ ಆ, ಈ ಕೇಸಿಂದ ಪ್ರಕರಣ ಆದ ನಂತರ ಆಂಟಿಸಿಪೇಟ್ ಬೇಲ್ ತಗೊಂಡು ಇವತ್ತುವರೆಗೆ, ಅಂದರೆ ಸುಮಾರು ಮೂರುವರೆ ವರ್ಷ ತಲೆ ಮರೆಸ್ಕೊಂಡಿದ್ದಾನೆ. ಅದೇ ರೀತಿ ಆ, ಇನ್ನೊಂದು ಕೇಸಲ್ಲಿ ತ್ರೀ not seven ಕೇಸಲ್ಲಿ ಸಹ ಇವನು ತಲೆ ಮರೆಸ್ಕೊಂಡಿದ್ದಾನೆ, ಕೋರ್ಟ್ಗೆ ಹಾಜರಾಗಿಲ್ಲ. ಸೊ ಇದನ್ನ ಇವನ್ನ ಪತ್ತೆ ಮಾಡೋದಕ್ಕೆ ಆ, ನಮ್ಮ sirsi ಉಪವಿಭಾಗದ D Y S P Shri K L Ganesh ಮತ್ತು ಸಿ ಪಿ ಐ ಶಶಿಕಾಂತ್ ವರ್ಮಾ ಮತ್ತು ನಮ್ಮ ಪಿ ಎಸ್ ಐ ರಾಜ್ಕುಮಾರ್ ಉಕ್ಳಿ ಮತ್ತು ಮಹತ್ ಮಹಾಂತೇಶ್ ಕುಂಬಾರ್ ಮತ್ತು ನಮ್ಮ ಸಿಬ್ಬಂದಿಗಳಾದ ಆ, ಪ್ರಶಾಂತ್ ಪಾವಸ್ಕರ್, ಚಂದ್ರಪ್ಪ ಕೊರವರ್ ಮತ್ತು ರಾಮಯ್ಯ ಮತ್ತು ಮಹಾಂತೇಶ್, ಇಷ್ಟು ಟೀಮ್ ಮಾಡಿ ಆ ಒಂದು ವಿಶೇಷವಾದ ಟೀಮ್ ಮಾಡಿ ಆಪರೇಷನ್ ಕಳಿಸಿದ್ವಿ. ಆ, ಈ ಮೋಸಿನ್ ಅಂತ ವ್ಯಕ್ತಿ ಮೇಲೆ ಆ, ಬೆಂಗಳೂರು ನಗರದಲ್ಲಿ ಕೆ ಜೆ ಕೆ ಜಿ ಹಳ್ಳಿ ಕೇಸಲ್ಲಿ ಈ ದೇಶದ ವಿರುದ್ಧ ಯುದ್ಧ ಸಾರದಂತಹ ಒಂದು ಭಯೋತ್ಪಾದನೆ ಕೇಸಲ್ಲಿ ಒಂದು ಆ, ಕೇಸು ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲೂ ಸಹ ಇವನು ಹದಿನಾರನೇ ಆರೋಪಿ. ಆ ಕೇಸಲ್ಲೂ ಸಹ ತಲೆ ಮರೆಸ್ಕೊಂಡು ಇವತ್ತಿನವರೆಗೂ ಬೆಂಗಳೂರು ನಗರ ಸಿಟಿ ಪೊಲೀಸ್ಗೂ ಸಹ ಇವನು ಸಿಕ್ಕಿಲ್ಲ. ಈ ಮೂರು ಕೇಸಲ್ಲಿ ಇರುವಂಥ ಈ ಆರೋಪಿನ ಆ, ಮೊನ್ನೆ ಬಿಜಾಪುರದ ಸಿಂದಗಿನಲ್ಲಿ ಅವರ ಎಂಟೈರ್ ಕುಟುಂಬದ ಒಂದು ಸಮೇತವಾಗಿ ಪತ್ತೆ ಹಚ್ಚೋದ್ರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಇವತ್ತು ಅವ್ರ ಮೇಲೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರೊಕ್ಲಮೇಷನು, ವಾರೆಂಟು ಎಲ್ಲ ಇರೋದ್ರಿಂದ ಪ್ರೊಕ್ಲಮೇಷನ್ ಮತ್ತು ವಾರೆಂಟ್ನ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ ಮೇಲೆ ಒಂದು ಎಫ್ ಐ ಆರ್ ಆಗಿದೆ. ಮತ್ತು ಇವನು ಆರೋಪಿ ಅಂತ ಗೊತ್ತು ಗೊತ್ತಿದ್ದು ಈ ಐದು ವರ್ಷದಲ್ಲಿ ಐದು ಮಕ್ಕಳಿಗೆ ಅವನು ತಂದೆ ಆಗಿದ್ದಾನೆ. ಎಲ್ಲ ಫ್ಯಾಮ್ಲಿಗೆ ಎಲ್ಲರಿಗೂ ವಿಷಯ ಗೊತ್ತಿದ್ರು ಸಹ ಅವರು ಮರ್ಡರ್ ಕೇಸಲ್ಲಿದ್ದಾರೆ, ತ್ರೀ not seven ಕೇಸಲ್ಲಿದ್ದಾರೆ, ಮತ್ತು ಕೆ ಜಿಲಿ ಡಿ ಜಿಲಿ ಕೇಸಲ್ಲಿ ಅದು ಭಯೋತ್ಪಾದನೆ ಕೇಸಲ್ಲಿ ಇದ್ರು ಗೊತ್ತಿದ್ದು ಸಹ ಅವನ್ನ ಬಚ್ಚಿಕ್ಕಿ ನಾವು ಒಂದೆರಡು ಸತಿ ಮನೆ ಸರ್ಚ್ ಮಾಡಿದಾಗ ಬೇರೆ ಬೇರೆ ಸೆಂಟ್ರಲ್ ಏಜೆನ್ಸೀಸ್ ಅಂದರೆ ಎನ್ ಐ ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, I B ಇರ್ಬೋದು, ಅಥವಾ ನಮ್ಮ ಸ್ಥಾನಿಕ ಪೊಲೀಸರು ಮಾಡಿದ್ರು ಸಹ ಅವನ್ನ ತಪ್ಪಿಸೋದಕ್ಕೆ ಅವರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವನ್ನ ಅವನ ವಾರಂಟ್ ಆಸಾಮಿನ ಬಚ್ಚಿಟ್ಟದ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣ ಎನ್ ಎಂ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಆಗಿದೆ. ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಇದರಲ್ಲಿ ಅವರ ಮನೆಯವರಾದಂತಹ ರಿಹಾನಾ ಅಬ್ದುಲ್ ಹಾಜಿ ಅಬ್ದುಲ್ ಶುಕೂರ್, ಇಜಾಜ್ ಅಬ್ದುಲ್ ಶುಕೂರ್, ಅಬ್ದುಲ್ ರಜಾಕ್ ಅಬ್ದುಲ್ ಶುಕೂರ್ ಮತ್ತು ಮೊಹಮ್ಮದ್ ಸುಹೇಲ್ ಕರೀಂ ಸಾಬ್, ಅಂದರೆ ಐದು ಜನ, ನಾಲ್ಕು ಜನ ಅಣ್ಣ ತಮ್ಮಂದ್ರು, ಒಬ್ಬ ಅವನ ಬಾಮೈದ ಮತ್ತು ಅವರ ತಾಯಿ. ಈ ಇವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತು ಈ ವಾರಂಟ್ನ ತಪ್ಪಿಸ್ಕೊಂಡಿದ್ದಕ್ಕೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಕಲಂ ಟೂ not nine ಮತ್ತು ಟೂ ಹಂಡ್ರೆಡ್ ಸಿಕ್ಸ್ಟಿ ನೈನ್ ಪ್ರಕಾರ ಈ ಅಬ್ದುಲ್ ಮೊಹಸಿನ್ ಯಾನೆ ಇಮ್ತಿಯಾಜ್ ಅಬ್ದುಲ್ ಮೇಲೆ ಇನ್ನೊಂದು ಪ್ರಕರಣ ಎರಡು ಎಫ್ ಐ ಆರ್ ದಾಖಲಾಗಿದೆ. ಈಗ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ತ್ರೀ not two ಕೇಸಲ್ಲಿ ಈಗ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಅವನಿಗೆ ಆಶ್ರಯ ಕೊಟ್ಟಿದ್ದ ಎಲ್ಲನೂ ಸಹ ಮಾನ್ಯ ನ್ಯಾಯಾಲಯದ ಮುಂದೆ ನಾವು ಹಾಜರು ಮಾಡ್ತಾ ಇದ್ದೀವಿ. ಯಾಕೆ ಈ ಪ್ರಕರಣ ನಾವು ಇಷ್ಟು ಪಿ ಎಫ್ ಐನ ಭಯೋತ್ಪಾದನೆ ಸಂಘಟನೆ ಅಂತಲೇ ಗೌರ್ಮೆಂಟ್ ಬ್ಯಾನ್ ಆಗಿದೆ, ಅದರಿಂದ ಇವನು ಅಧ್ಯಕ್ಷ ಇದ್ದ, ಇವನು ನಂಟು ಇದೆಯಾ ಇಲ್ಲ ಅನ್ನೋದನ್ನು ಎನ್ ಐ ಅವರು ಮತ್ತು ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ತನಿಖೆ ಮಾಡ್ತಾರೆ. ನಾವು ನಮ್ಮ ಮರ್ಡರ್ ಕೇಸಲ್ಲಿ ಅವನ್ನ ಹಾಜರು ಮಾಡಿದ್ವಿ.
Karnataka ದಲ್ಲಿ
ಅಲ್ಲಿ ನಮಗೂ ಲಕ್ ಇರಬೇಕು, ಅವ್ನಿಗೆ ಬ್ಯಾಡ್ ಲಕ್ ಇರಬೇಕು. ಮೂರನೇದು, ನಮ್ಮ ಪ್ರಯತ್ನಗಳು ನಡೀತಾನೆ ಇರ್ತವೆ. ಪ್ರಯತ್ನ ಹಿಡಿದಾಗ ಅದೆಲ್ಲ ಒಂದೊಂದು ಸತಿ ಎಲ್ಲ ಕಡೆ ನಮಗೆ, ಯಾಕಂದರೆ ಇವರೆಲ್ಲ ಟ್ರೈನ್ಡ್ ಇರ್ತಾರೆ, ಆಮೇಲೆ ಅವರೆಲ್ಲ ಅಡಗುತನಗಳೆಲ್ಲ ಗೊತ್ತಿರ್ತದೆ, ಮತ್ತು ಇವರು ಹಿಂದೆ ದೊಡ್ಡ ಶಕ್ತಿ ಮತ್ತು ಸಂಘಟನೆಗಳಿರ್ತವೆ. ಹಾಗಾಗಿ ಅವರೆಲ್ಲ ಪೊಲೀಸನ್ನ ಹೆಂಗೆ ಅವಾಯ್ಡ್ ಮಾಡಬೇಕು, ಕೋರ್ಟನ್ನ ಹೆಂಗೆ ಅವಾಯ್ಡ್ ಮಾಡಬೇಕು ಅದೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಅವರು ಮತ್ತು ಅವ್ರಿಗೆ ಜನಬಾಹುಲ್ಯದು, ಫ್ಯಾಮಿಲಿದು, ಮತ್ತು ಅವರು ಸಹ ರ್ಯಾಡಿಕಲೈಸೇಷನ್ ಆಗಿರೋದ್ರಿಂದ ಇದು ಪೊಲೀಸ್ಗೆ ಸಿಕ್ಕಾಗಿದ್ದಾರೆ, ವ್ಯವಸ್ಥೆಗೆ ಇವರು ಪೆಟ್ಟು ನೀಡಿದ್ದಾರೆ.
ಐದು ಮಕ್ಕಳಾಗಿದೆ ಅವನಿಗೆ ಅಂತ ಹೇಳಿದಂತ ಅಲ್ಲಿಗೆ ಡೈಲಿ ಅವ ರೆಗ್ಯುಲರ್ ಆಗಿ Sirsi ಬರ್ತಾ ಇದ್ದ.
ಬರ್ತಾ ಇದ್ದ ನಮ್ಗೆ ಅದನ್ನು ನಾವು ಹೆಂಗೆ ಬರ್ತಾ ಇದ್ದ, ಹೆಂಗೆ ಅವ್ನು ಹೋಗ್ತಾ ಇದ್ದ ಅನ್ನೋದನ್ನ ಅವನ್ನ ನಾವು ಕಸ್ಟಡಿ ತಗೊಂಡು ವಿಚಾರ ಮಾಡಿದ್ಮೇಲೆ ವಿಷಯ ಗೊತ್ತಾಗುತ್ತೆ.
ಸರ್, ಈಗ ಉತ್ತರ ಕನ್ನಡದಲ್ಲಿ ಭಟ್ಕಳ ಮತ್ತು sirsi ಈ ಬಹುತೇಕ ದೇಶದಲ್ಲೇ ಒಂದು ಈ ಟೆರರಿಸಂ ಅಥವಾ ಈ ಉಗ್ರ ಸಂಬಂಧಪಟ್ಟ ಹಾಟ್ಸ್ಪಾಟ್ ಅಂತ ಹೇಳುವಂತ ಭಾವನೆಗಳು ಕೇಳಿ ಬರ್ತಾರೆ.
ಭಟ್ಕಳ sirsi ಟೆರರಿಸಮ್ಗೆ ಹಾಟ್ಸ್ಪಾಟ್ ಅನ್ನೋದು ಫಸ್ಟ್ ನಿಮ್ಮ ಊಹೆದನ್ನು ಫಸ್ಟ್ ತೆಗೆದಾಕಿ ಮೈಂಡಿಂದ. Uttara Kannada district is safe and secure in the hands of the police and public and politicians. ಎರಡನೇದೇನಂತ ಹೇಳಿದ್ರೆ, ಭಟ್ಕಳದ ಏನು ನಂಟಂತ ನೀವು ಹೇಳ್ತೀರಾ, ಅವರು ಹೆಸರಲ್ಲಿ ಭಟ್ಕಳ ಇರ್ಬೋದು, ಬಟ್ ಯಾರು ಇಂಡಿಯನ್ ಮುಜಾಹಿದೀನ್ ಇದ್ರು ಅವರೆಲ್ಲ ಬಾಂಬೆ ಮೂಲದವರು. ಅವ್ರು ಯಾವತ್ತೂ ಭಟ್ಕಳದಲ್ಲಿ ವಾಸನೆ ಮಾಡಿಲ್ಲ. ಅಲ್ಲಿ ಅವರು ರ್ಯಾಡಿಕಲೈಸೇಷನ್ ಆಗಿ ಇಂಡಿಯನ್ ಮುಜಾಹಿದೀನ್ ಮಾಡಿದ್ರು. ಹಾಗಾಗಿ ಅವರೆಲ್ಲರೂ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಮತ್ತೆ ಬೇರೆಯವರು ಯಾರು ಅಬ್ಸ್ಕಂಡ್ ಆಗಿದ್ದಾರೆ, ಅವರು ನ್ಯಾಷನಲ್ ಲೆವೆಲಲ್ಲಿ ನಮ್ಮವ್ರು ಮಾಡ್ತಾ ಇದ್ದಾರೆ. ಅವ್ರು ಯಾರು ಭಟ್ಕಳದಲ್ಲಿ ನೆಲೆಸಿಲ್ಲ, ನಂಬರ್ ಒನ್. sirsiನಲ್ಲಿ ಇವನು PFI ಇದ್ದ, ಇವನು ಇನ್ನೂ terrorist ಲಿಂಕ್ ಇದೆ ಅನ್ನೋದು ಇನ್ನು ವಿಚಾರದಿಂದ ಗೊತ್ತಾಗಬೇಕಾಗಿದೆ. ಊಹಾಪೋಹಕ್ಕೆ ಯಾವುದೋ ಅವಕಾಶ ಇಲ್ಲ.
ಸರ್, ಇವು ಮೋಸ್ಟ್ಲಿ ಅವ್ನು ನಿಷೇಧಿತ ಸಂಘಟನೆ ಏನು?
ಆಲ್ರೆಡಿ ಕೆ ಜಿಯಲ್ಲಿ ಅಂದರೆ ಕಾಡುಗೊಂಡನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಇದ್ರ ಬಗ್ಗೆನೇ ಸಪ್ರೇಟ್ ಕೇಸು ರಿಜಿಸ್ಟ್ರೇಷನ್ ಆಗಿದೆ. ಅದು crime ನಂಬರ್ ಮುನ್ನೂರ ಇಪ್ಪತ್ತೆಂಟು ಬಾರ್ ಇಪ್ಪತ್ತೆರಡರಲ್ಲಿ ಕಾಡುಗೊಂಡನಹಳ್ಳಿ ಕೇಸಲ್ಲಿ ಈ ಥರ ದೇಶದ ವಿರುದ್ಧ ಯುದ್ಧ ಮಾಡಿದಂಥ ಏನು ತಾವು ಏನು ಹೇಳ್ತಾ ಇದ್ದೀರಾ, ಅದೆಲ್ಲ ಟೋಟಲ್ ಹತ್ತೊಂಬತ್ತು ಜನ ಮೇಲೆ ಎಫ್ ಐ ಆರ್ ಆಗಿದೆ. ಹತ್ತೊಂಬತ್ತರಲ್ಲಿ ಇವನು ಹದಿನೆಂಟೇ ಆರೋಪಿ. ಹಾಗಾಗಿ ಈ ಕೇಸಲ್ಲೂ ಸಹ ಇವನು ಸಿಕ್ಕಿಲ್ಲ. ಇವನ ಮೇಲೆ ಅಬ್ಸ್ಕಾಂಡಿಂಗ್ ಚಾರ್ಜ್ ಹಾಕಿದ್ದಾರೆ. ಬೆಂಗಳೂರು ಸಿಟಿ ಪೊಲೀಸ್ ತಗೊಂಡು ಹೋಗ್ತಾರೆ. ಇದನ್ನ aunty terrorist squad Bengaluru city ಅವರೇ ರಿಜಿಸ್ಟರ್ ಮಾಡಿರೋದು, ಅವರು ವಿಚಾರ ಮಾಡ್ತಾರೆ. ನೋಡಿ, ಮೊನ್ನೆ ಏನು ಕೊಡಪ್ಪ ಅದು ಪೇಪರ್ಸ್ ಕೊಟ್ಟಿದ್ದಲ್ಲ, ಇದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿದ್ದೀನಿ. ನೋಡಿ, central government notification, that is Ministry of Home Affairs first Minister of External Affairs order April ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಒಂದು ಆರ್ಡ್ರು. ಮತ್ತು ಮಿನಿಸ್ಟರ್ ಆಫ್ ಎಕ್ಸ್ ಎಕ್ಸ್ಟರ್ನಲ್ ಅಫೇರ್ಸಿಂದ ಅವತ್ತು ಇಪ್ಪತ್ತ ನಾಲ್ಕನೇ ತಾರೀಕು ಬಂದಂಥ ಎರಡು ನೋಟಿಫಿಕೇಶನ್ಸಲ್ಲಿ revocation of visas of Pakistan nationals, ಅಂದರೆ ಅವ್ರಿಗೇನು ವೀಸಾಸ್ ಕೊಟ್ಟಿದ್ವಿ, ಇಪ್ಪತ್ತೆಂಟು ವೆರೈಟಿ ಆಫ್ ವೀಸಾಸ್ ಇದೆ. ಅದರಲ್ಲಿ ಹದಿನಾರು ಟೈಪ್ ವೀಸಾಸ್ನ ಗುರುತಿಸಿ ಅದರಲ್ಲಿ ಎಲ್ ಟಿ ವಿ ಅಂದರೆ ಲಾಂಗ್ ಟರ್ಮ್ ವೀಸಾ ಮಾಡಿದ್ದು ವ್ಯಾಲಿಡ್ ಇದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಡಿಪ್ಲೊಮ್ಯಾಟಿಕ್ ಅಂಡ್ ಅಫಿಷಿಯಲ್ಸ್ ಅಂದರೆ ಅವ್ರು ಯಾರು Pakistan ದಿಂದ ಬಂದಂಥ ಅಫಿಷಿಯಲ್ಸ್ ಡಿಪ್ಲೊಮ್ಯಾಟಿಕ್ ಅದು ವ್ಯಾಲಿಡ್. ಮಿಕ್ಕಿದೆಲ್ಲ SAARC visa on arrival, business, film, journalist, transit, medical, conference, ಮತ್ತು mountaineering, student visa, then visitor visa, group tourist visa, pilgrim visa, group pilgrim visa to minorities of the Pakistan. ಇಷ್ಟು ಜನನ ಅವರು ತೆಗೆದು ನಾಳೆ ಇಪ್ಪತ್ತೊಂಬತ್ತನೇ ಒಳಗಡೆ ಎಂಟರ್ ಮೆಡಿಕಲ್ ವೀಸಾ ಇದ್ದವರು ಇಪ್ಪತ್ತೇಳು ಅಂದರೆ ಇವತ್ತು ಡೇಟು ಇವತ್ತು ಇಪ್ಪತ್ತೆಂಟು ಅಂದರೆ ನಿನ್ನೆಗೇನೆ ಎಲ್ಲ ದೇಶ ಬಿಟ್ಟಿದ್ದಾರೆ. ಈಗ ಭಟ್ಕಳದಲ್ಲಿರುವಂಥ ಏನು ಹದಿನಾಲ್ಕು ಜನ ಪೈಕಿ ಹತ್ತು ಜನ ಮಹಿಳೆಯರು, ಮೂರು ಜನ ಮಕ್ಕಳು, ಹದಿಮೂರು. ಒ- ಒಬ್ಬ karwarದಲ್ಲಿದ್ದಾರೆ ಹದಿನಾಲ್ಕು. ಇನ್ನು ಒಬ್ಬರು ಬಂದ್ಬಿಟ್ಟು ಪಾಕಿಸ್ತಾನಿ ನ್ಯಾಷನಲ್, ಇಲ್ಲಿದ್ದವ್ರನ್ನ ಮದುವೆ ಆಗಿದ್ದಾರೆ. ಬಟ್ ಇಂಡಿಯನ್ ಪಾಸ್ಪೋರ್ಟ್ ತಗೊಳ್ಳೋದಕ್ಕೆ ಬೇಸಿಸ್ಗೆ. ಅದು ಬಿಟ್ಟು ನಾವು ಈ ಪ್ರವೀಣ್ ನೆಟ್ಟಾರು ಮರ್ಡರ್ ಕೇಸು ದಕ್ಷಿಣ ಕನ್ನಡದಲ್ಲಿ ಆಯಿತು. ಅದರಲ್ಲಿ ಒಂದು ಆರೋಪಿಯಾದಂಥ ಮಸೂದ್ ಅಂಗಡಿ, ಇವನಿಗೆ ಇವನು ತುಂಬಾ ಕ್ಲೋಸ್ ಅಸೋಸಿಯೇಟ್ ಅಂತ ಹೇಳಿ ಎನ್ ಐ ಅವರು ಸಹ ಇವನ್ನ ಹುಡುಕ್ತಾ ಇದ್ದಾರೆ. ಅದೇ ರೀತಿ ಇವನು ಪಿ ಎಫ್ ಐದಲ್ಲಿ ಇದ್ದಾಗ ಇಲ್ಲಿ ತುಂಬಾ ಜನನ್ನ ರಿಕ್ರೂಟ್ ಮಾಡಿದ್ದಾನೆ. ಮತ್ತೆ ಅಲ್ಲಿ ಮಿಟ್ಟೂರು ಅಂತ ಹೇಳಿ ಏನು ಎನ್ ಐ ಎ ರೈಡ್ ಮಾಡಿದ್ರು, ಅಲ್ಲಿ ಟ್ರೈನಿಂಗ್ ಸೆಂಟರ್ಗೆ ಇವನು ಮುಖ್ಯಸ್ಥ ಆಗಿದ್ದ, ತುಂಬಾ ಜನ ರಿಕ್ರೂಟ್ ಮಾಡಿದ್ದ. ಮತ್ತೆ ಇವನು ಐದು ವರ್ಷದಲ್ಲಿ ಯಾವುದೇ ಕೆಲಸ ಮಾಡ್ತಾ ಮಾಡದೆ ಹೆಂಗೆ ಅವನು ಸಸ್ಟೈನ್ ಆದ ಫ್ಯಾಮಿಲಿ ಐದು ಜನ ಮಕ್ಕಳಿಗೆ, ಮತ್ತೆ ಇಪ್ಪತ್ತೊಂಬತ್ತು ಜನ ಅವರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಈಗ ಅದರಲ್ಲಿ ಒಬ್ಬ ಅಣ್ಣ ಇಲ್ಲಿ ರೌಡಿ ಶೀಟರ್ ಇದ್ದಾನೆ, ಮತ್ತೆ ಅವನ ಮೇಲೂ ಸಹ ಕೇಸಸ್ ಇದೆ. K G L D G L ಕೇಸಲ್ಲೂ ಸಹ ಅಬ್ದುರ್ ಅವನು ಅಲ್ಲಿ ಆರೋಪಿ ಇದ್ದಾನೆ. ಸೊ ಬೆಂಗಳೂರು ನಗರದಿಂದ ಸಹ ಪೊಲೀಸರು ಬರೋರಿದ್ದಾರೆ. ಆಮೇಲೆ ಈಗ ಎನ್ ಐ ಎ ದಾಳಿ ಮಾಡೋ ಸಂದರ್ಭದಲ್ಲಿ ಸಹ ಇವನು ತಪ್ಪಿಸ್ಕೊಂಡಿದ್ದ. ಈಗ ಈ ಅವನು ಹೇಳೋ ಪ್ರಕಾರ ಮುಂಬೈ ಗೋಕಾಕಲ್ಲಿ ಇದ್ದೆ ಅಂತ ಹೇಳ್ತಾನೆ, ಬಟ್ ಅವ್ನು sirsi ಗೆ ಬಂದು ಹೋಗ್ತಾ ಇದ್ದ. ಅವನು ಇವರೆಲ್ಲ ಹಾರ್ಬರಿಂಗ್ ಮಾಡಿದ್ದಾರೆ, ಹಾಗಾಗಿ ಅವ್ರ ಮೇಲೆ ಕೇಸ್ ಆಗಿದೆ. ಅಮೀನ್ಗಡಲ್ಲಿ ಅಂತ ಹೇಳಿದ್ದಾನೆ. ಹಾಗಾಗಿ ಈಗ ನಾವು ಕೇಸಲ್ಲಿ ನಾವು ಅವನು ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಸುಮಾರು ಮೂರುವರೆ ವರ್ಷಗಳ ನಂತರ ಒಂದು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ನ ಬಂಧಿಸುವುದರಲ್ಲಿ uttara kannada ಜಿಲ್ಲೆಯ sirsi ವಿಭಾಗದ ಅಧಿಕಾರಿಗಳು, ನಮ್ಮ ಡಿ ಎಸ್ ಪಿ ಅವರು ಮತ್ತು ರಾಜ್ಕುಮಾರ್ ಉಕ್ಲಿಯದ ಒಂದು ತಂಡ ಮತ್ತು ನನ್ನ ಸಿಬ್ಬಂದಿ ಅವರು ಪ್ರಾಣದ ಹಂಗು ತೊರೆದು ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ತುಂಬ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ I G P ಪಶ್ಚಿಮ ವಲಯ ಶ್ರೀ ಅಮಿತ್ ಸಿಂಗ್ ಸಾಹೇಬರು, ನಮ್ಮ ಮಾನ್ಯ D G and I G P ಅವರು ಶ್ರೀ ಅಲೋಕ್ ಮೋಹನ್ ಸಾಹೇಬರು ಮತ್ತು A D G P law and order Shri Hitendra ಸಾಹೇಬರಲ್ಲೂ ಸಹ, ಮತ್ತು ಇಂಟೆಲಿಜೆನ್ಸ್ ನಮ್ಮ ಎ ಡಿ ಜಿ ಪಿ ಆದಂಥ ಶ್ರೀ ನಿಂಬಾಳ್ಕರ್ ಸಾಹೇಬರೆಲ್ಲ ಸಹ ಕಂಗ್ರಾಚುಲೇಟ್ ಹೇಳಿದ್ದಾರೆ. ಈಗ ನಾಳೆಯಿಂದ ನಾವು ಈಗ ಕೋರ್ಟ್ ಕೊಟ್ಟ ನಂತರ ಸೆಂಟ್ರಲ್ ಏಜೆನ್ಸೀಸ್ I B ಇರ್ಬೋದು, ಎನ್ ಐ ಇರ್ಬೋದು, ಮತ್ತು ಈ ಕೇಸಲ್ಲಿ ಎಲ್ಲೆಲ್ಲಿ ಇವನು ಬೇಕಾಗಿದ್ದಾನೋ ಅವರೆಲ್ಲರೂ ಬಂದು ಅವರವರು ವಿಚಾರ ಮಾಡ್ತಾರೆ. ಬಟ್ ಒಂದು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ that ನಿಷೇಧಿತ ಸಂಘದ ಜೊತೆ ಸದಸ್ಯನಾಗಿ ಪ್ರೆಸಿಡೆಂಟ್ ಆಗಿದ್ದವನು, ತಲೆಮರೆಸ್ಕೊಂಡಿದ್ದವನ್ನ ಪತ್ತೆ ಹಚ್ಚುವಲ್ಲಿ ನಮ್ಮ ಸಿಬ್ಬಂದಿ ಯಶಸ್ವಿಯಾಗಿದೆ. ಅವರಿಗೆಲ್ಲ ಸಹ ನಾನು ಅಭಿನಂದನೆ ತಿಳಿಸ್ತೇನೆ.
ಇವತ್ತು ಕೋರ್ಟಲ್ಲಿ.
ಕಂಡು ಬಂದರೆ ಅವ್ರನ್ನ ಗಡಿಪಾರು ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಚಾಲನೆ ಮಾಡ್ತೀವಿ. ಇದೊಂದು ತಗೋಗ್ರು
ಪೊಲೀಸ್ ಠಾಣೆ ಮತ್ತೊಂದು ಡಾಗ್ ಸ್ಕ್ವಾಡ್.
ಡಾಗ್ ಸ್ಕ್ವಾಡ.
ಈಗ ಟ್ರಾಫಿಕ್ ಇದಾಗಿದೆ ಆಗಿದೆ ಪೊಲೀಸ್ ಠಾಣೆ.
ಹಾಂ.
ಈಗ ನಮ್ಗೆ ಡಾಗ್ ಸ್ಕ್ವಾಡ್ ಬೇಕಾ ಸರ್? ಯಾಕಂದ್ರೆ karwarದಿಂದ ಬರ್ಬೇಕು, ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಕಿಲೋಮೀಟರ್ ದೂರ ಆಗುತ್ತೆ.